ಮತ್ತೊಬ್ಬರನ್ನು ಸಂಪೂರ್ಣವಾಗಿ ಮುಕ್ತರಾಗಿಸೋದಕ್ಕೆ ಅಥವಾ ಅವರನ್ನು ಸಂತೋಷಪಡಿಸೋದಕ್ಕೆ ನಮ್ಮಲ್ಲಿರೋದನ್ನ ಸ್ವಲ್ಪ ಕೊಡೋದು ಕೊಡುಗೆ ಅಲ್ಲ, ಪೂರ್ತಿಯಾಗಿ ಕೊಟ್ಕೊಳ್ಬೇಕು ಅಂತ. ಅದನ್ನೇ ಇವನು ಹೇಳೋದು, it is when you give of yourself that you truly give. For what are your possessions but things you keep and guard for fear you may need them tomorrow. ನೀ ಯಾಕೆ ಸ್ವಲ್ಪ ಕೊಡ್ತೀವಿ ಅಂತ ಯೋಚನೆ ಮಾಡಿ, ಅಯ್ಯೋ ನಮಗೆ ಸ್ವಲ್ಪ ಇರಲಿ, ನಾಳೆಗಿರಲಿ, ನಾಡಿದ್ಗಿರಲಿ, ನಮ್ಮ ಮುಂದಿನ ತಲೆಮಾರಿಗಿರಲಿ ಅಲ್ವಾ. For what are your possessions, ನಿನ್ನದೇನಿದೆ, but things you keep, ನಿನ್ನ ಗಳಿಕೆ ಏನಿದೆ, ನಿನ್ನ ಉಳಿಕೆ ಏನಿದೆ, ಅದೇನಪ್ಪ ಅಂತಂದರೆ guard for fear you may need them tomorrow. ನಿನ್ನ ನಾಳೆಗೆ ಬೇಕಾಗುವ ಭಯದಿಂದ ನೀನು ಸಂಪತ್ತನ್ನು, ಆಸ್ತಿಯನ್ನು ಸಂಗ್ರಹಿಸಿ ಇಟ್ಕೊಂಡಿದ್ದೀಯಾ ಅಂತ ಹೇಳ್ತಾನೆ. And tomorrow, what shall tomorrow bring to the over prudent dog burying bones in the trackless sand as he follows the pilgrims to the holy city. ಈ ಉಪಮೆ ಎಷ್ಟು ಚೆನ್ನಾಗಿದೆ ನೋಡ್ರಿ. ಈ ನಾಳೆ ಅನ್ನೋದು ಏನಂತಂದ್ರೆ, and tomorrow, what shall tomorrow bring to the over prudent dog. Over prudent ಅಂದರೆ ಈ ನಾಯಿ ತುಂಬ ಜಿಪುಣತನವನ್ನು, ತುಂಬ ಸಂಗ್ರಹ ಬುದ್ಧಿಯನ್ನು ತೋರಿಸುತ್ತೆ. ನಾಯಿಗೆ ಏನಾದ್ರು ಕೊಟ್ಬಿಟ್ರೆ ಅದೇನು ಮಾಡುತ್ತೆ ಅಂದರೆ ಎಷ್ಟಾಗುತ್ತೋ ಅಷ್ಟು ತಿನ್ನುತ್ತೆ, ಮಿಕ್ಕಿದ್ದನ್ನು ಅಥವಾ ಅದರ ಮೂಳೆ ಏನೋ ಒಂದು ಸಿಕ್ಕಿದ್ದನ್ನು ಎಲ್ಲೋ ಮಣ್ಣು ತೋಡಿ ಮುಚ್ಚಿಡುತ್ತೆ. ಆ ರೀತಿಯಲ್ಲಿ over prudent dog burying bones in the trackless sand. Trackless sand ನಮ್ಗೆ ಆ ಕಥೆನೂ ಗೊತ್ತಲ್ವಾ, ರಾಮೇಶ್ವರದಲ್ಲಿ ಯಾರೋ ಪೂಜೆಗೆ ಹೋಗ್ತಾರೆ, ಆ ಚೊಂಬು ಎಲ್ಲಿ ಹೋಗು ಬಿಟ್ಟು ಹೋಗೋದು ಅಂತ ಅವನಿಗೆ ಗೊತ್ತಾಗಲ್ಲ ಸ್ನಾನ ಮಾಡಿದ್ಮೇಲೆ. ಅದಕ್ಕೆ ಮರಳ ದಂಡೆಯಲ್ಲಿ ಒಂದು ಚೊಂಬನ್ನು ಇಟ್ಬಿಟ್ಟು ಅದ್ರ ಮೇಲೆ ಗುರ್ತಿಗೆ ಮರಳು ಕುಪ್ಪೆ ಮಾಡಿ ಅವನು ದೇವಸ್ಥಾನಕ್ಕೆ ಹೋಗಿ ಬರ್ತಾನೆ. ಬಂದು ನೋಡಿದ್ರೆ ಇಡೀ ಮರಳ ದಂಡೆಯಲ್ಲಿ ಎಲ್ಲ ಕಡೆ ಮರಳು ಕುಪ್ಪೆ, ಎಲ್ಲರೂ ಇವನನ್ನು ಫಾಲೋ ಮಾಡಿರ್ತಾರೆ. ಸೊ ಆ ರೀತಿಯಲ್ಲಿ ನಾವೆಲ್ಲರೂ ಈ ಜಗತ್ತಿನಲ್ಲಿ ಸಂಗ್ರಹಕ್ಕೆ ತೊಡಗಿದ್ರಿಂದ ಇವತ್ತೇನಾಗಿದೆ, ಬೆಂಗಳೂರಲ್ಲಿ ನೀರಿಲ್ಲ. ಎಲ್ಲರ ಮನೆ ಟ್ಯಾಂಕಲ್ಲಿ ನೀರು ತುಂಬಿರ್ಬೇಕು, ಎಲ್ಲರ ಮನೆ ಸಂಪಲ್ಲಿ ನೀರು ತುಂಬಿರ್ಬೇಕು. ಎಷ್ಟು ನೀರು ತುಂಬೋಕೆ ಸಾಧ್ಯ ಅಲ್ಲ? ಎಲ್ಲೋ ಮಹಾತ್ಮ ಗಾಂಧೀಜಿ ಅದಕ್ಕೆ ಹೇಳ್ತಾರೆ, ನನ್ನ ಹತ್ರ ಒಂದು ಎಕ್ಸ್ಟ್ರಾ ಅಂಗಿ ಇದೆ ಅಂತಂದರೆ ಇದರರ್ಥ ಯಾರೋ ಒಬ್ಬ ಬಡವ ಒಂದು ಅಂಗಿ ಇಲ್ಲದೆ ಇವತ್ತು ಬದುಕ್ತಾ ಇದ್ದಾನೆ ಅಂತ. ಇದೆಲ್ಲ ಮಹಾತ್ಮರ ಆಲೋಚನೆ. ಅದನ್ನೇ ಇವನು ಹೇಳೋದು, over prudent dog burying bones in the trackless sand as he follows the pilgrims to the holy city. ಆ ಪವಿತ್ರವಾದ ನಗರಕ್ಕೆ ಜನಗಳು ಹೋಗ್ಬೇಕಾದ್ರೆ ಇದು ನಾಯಿಯ ಮೂಳೆಯನ್ನು ಮುಚ್ಚಿಟ್ಬಿಟ್ಟು ಅವರನ್ನು ಫಾಲೋ ಮಾಡಿದಾಗೆ ಅಂತ. And what is fear of need but need itself.
What is fear of need? ಬೇಡಿಕೆಯ ಭಯ, ಬೇಕು ಎನ್ನುವ ಭಯ. ಅದರ ಮೂಲ ಯಾವುದು ಅಂದರೆ ನೀಡ್ it self, ಬೇಕು ಅನ್ನುವುದೇ ಈ ಭಯಕ್ಕೆ ಕಾರಣ. Is not dread of thirst. The dread of thirst ಅಂದರೆ ಬಾಯಾರಿಕೆಯ ಭಯ. ಇದು ಕೊನೆಯ ಪಿಕ್ಚರ್ ಇಮೇಜ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ, ಕೇಳಿಸ್ಕೊಳ್ಳಿ. Is not dread of thirst when your well is full, the thirst that is unquenchable. ಅಂದರೆ ಬಾಯಾರಿಕೆಯ ಭಯ ಇದೆಯಲ್ಲ, dread of thirst when your well is full, ನಿನ್ನ ಮನೆಯ ಬಾವಿ ತುಂಬಿದೆ, ಆದರೆ ನಿನಗೆ ಬಾಯಾರಿಕೆಯ ಭಯ ಆಗ್ತಿದೆ ಅಂದರೆ ಆ ಬಾಯಾರಿಕೆಯನ್ನು ನೀಗಿಸೋದಕ್ಕೆ ಸಾಧ್ಯವೇ ಇಲ್ಲ. The thirst that is unquenchable, ಅದನ್ನು ನಾವು ತೀರ್ಸೋಕ್ಕೆ ಆಗಲ್ಲ. ಆ ರೀತಿಯ ನಾನು ಹೇಳಿದ್ನಲ್ಲ, ಚೈತನ್ಯವನ್ನು ಮುಚ್ಚಿ ಹಾಕುವಂತಹ, ಚೈತನ್ಯವನ್ನು ಅದುಮಿಡುವ ಭಾರವನ್ನು ಸೃಷ್ಟಿಸುವುದು ಈ ಬಗೆಯ ಲೋಭತನ. ಅದೇನಾರು ಆಗಿರ್ಬೋದು, ಕೇವಲ ಹಣ ಆಸ್ತಿ ಅಷ್ಟೇ ಅಲ್ಲ, ಹೆಸರು ಕೀರ್ತಿ ಏನಾರು ಆಗಿರ್ಬೋದು. ಆದರೆ ಅದನ್ನು ಕಳ್ಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ಗಿಬ್ರಾನ್ ಇಲ್ಲಿ ಹೇಳ್ತಾನೆ. There are those who give little of the much which they have. ಕೆಲವರು ಸ್ವಲ್ಪ ಕೊಡ್ತಾರೆ, ಉಳಿಸ್ಕೊಳ್ತಾರೆ. And they give it for recognition and their hidden desire makes their gifts unwholesome. ಕೆಲವರು ಹೆಸರು ಕೀರ್ತಿ ಬಯಕೆಗಳು ಆಸೆಗಳಿಗೋಸ್ಕರ, ಈಗ ದೇವ್ರಿಗೂ ನಾವು ಹರಕೆ ಹೊತ್ಕೊಳ್ತೀವಲ್ಲ, ಅವೆಲ್ಲವೂ ಒಂದು ಕಡೆಯಿಂದ ನಂಬಿಕೆ, ಇನ್ನೊಂದು ಕಡೆಯಿಂದ ಈ ರೀತಿಯಲ್ಲಿ ನಮಗೆ 10 ಲಕ್ಷ ಲಾಟ್ರಿಲಿ ಬಂದರೆ 10,000 ಕೊಡ್ತೀನಪ್ಪ ಅಂತ ಕೇಳ್ಕೊಳ್ಳೋದು. <laughs> ಅದು they give it for recognition and their hidden desire makes their gifts unwholesome. ಅದು ಪರಿಪೂರ್ಣವಲ್ಲ, ಅದು ಪರಿಪೂರ್ಣ ಕೊಡುಗೆ ಅಲ್ಲ. And there are those who give little and give it all. They give little and give it all. ಇದು ಬಹಳ ಮುಖ್ಯ. ಇದಕ್ಕೆ ಇನ್ನೊಂದು ನಾವು ಕಣ್ಣಾರೆ ಕಂಡಂಥ ಕೆಲವು ಪ್ರಸಂಗಗಳಿದೆ ಬದುಕಿನಲ್ಲಿ. ಅದನ್ನು ಇಷ್ಟು ದಿನ ನಾನು ಹಂಚ್ಕೊಂಡಿರಲಿಲ್ಲ, ಅದರಲ್ಲೂ ಈ ರೀತಿ ಸಾರ್ವಜನಿಕವಾಗಿ ಇವತ್ತು ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಥವಾ ನನ್ನನ್ನು ಹತ್ತಿರದಿಂದ ಬಲ್ಲವರ ಹಾಗೆ, ನಾನು ರಾಮಕೃಷ್ಣಾಶ್ರಮದಲ್ಲಿ ಸ್ವಯಂ ಸೇವಕನಾಗಿ ಮುಂದುವರಿತಾ ಇದ್ದೀನಿ ಅನೇಕ ದಶಕಗಳಿಂದ. ಸಾಯಂಕಾಲದ ಹೊತ್ತು ನಮಗೆ ಈ ಕೈಂಕರ್ಯದ ಕೆಲಸ ಇರುತ್ತೆ, ಅಂದರೆ ಶ್ರೈನು ತೊಳೆದು, ಗುಡಿಸಿ ಒರೆಸುವಂಥದ್ದು.
ಆಶ್ರಮದಲ್ಲಿ ಅನೇಕ ಭಕ್ತರು ಬರ್ತಾರೆ. ಅಲ್ಲಿ ಲಕ್ಷಗಟ್ಟಲೆ ದೇಣಿಗೆ ಕೊಡೋರಿದ್ದಾರೆ, ದಾನ ಕೊಡೋರಿದ್ದಾರೆ, ವಾಟರ್ ಟ್ಯಾಂಕ್ ಕಟ್ಸ್ಕೊಡೋರಿದ್ದಾರೆ, ಶ್ರೈನಿಗೆ ಬೇಕಾದಂಥದ್ದು ಮಾಡಿಸ್ಕೊಡೋರಿದ್ದಾರೆ, ವಿದ್ಯಾರ್ಥಿಗಳ ಒಂದು ಸಮ್ಮೇಳನ ಆದಾಗ ಊಟೋಪಚಾರಕ್ಕೆ ಕೊಡೋರಿದ್ದಾರೆ. ಹಣವಂತರು, ಶ್ರೀಮಂತರು, ಸಂತೋಷ. ಆದರೆ ಎಲ್ಲದಕ್ಕಿಂತ ಶ್ರೇಷ್ಠವಾದ ಒಂದು ದಾನವನ್ನು ನಾವು ನೋಡುವ ಭಾಗ್ಯ ಕೆಲವರದಾಗಿತ್ತು. ಅದು ನಮ್ಮ ಗೋಪಿ ನಮಗೆ ಹೇಳಿದ್ದು, ತೋರಿಸಿದ್ದು. ಆಶ್ರಮದ ಎದುರುಗಡೆಯಲ್ಲಿ ಒಬ್ಬರು ಭಿಕ್ಷುಕರು ಕೂತ್ಕೊಳ್ಳೋರು, ಮಹಿಳೆ. ಆಕೆ ಆಶ್ರಮದ ಒಳಗೆ ಬರ್ತಾ ಇರಲಿಲ್ಲ. ಬಟ್ಟೆ ಕೊಳಕು, ಇದು ಕೊಳಕು, ತಲೆ ಹೇಗೆಗೋ, ಕೂದಲು ಅಸ್ತವ್ಯಸ್ತ. ಅವ್ರು ಬಂದರೆ ಬೇರೆಯವರು ಅಸಹ್ಯ ಮಾಡ್ಕೊಳ್ತಾರೆ ಅಂತನೋ ಏನೋ ಆಕೆ ಬರ್ತಿರ್ಲಿಲ್ಲ. ಆದರೆ ಪ್ರತಿದಿನ ಇನ್ನೇನು ದೇವಸ್ಥಾನದ ಬಾಗಿಲು ಹಾಕ್ತು, ಶ್ರೈನ್ ಬಾಗಿಲು ಹಾಕ್ತು ಅನ್ನೋ ಟೈಮ್ಗೆ ಗೇಟಿಂದ ಓಡ್ ಬರೋರು. ಓಡ್ ಬಂದು ಅವತ್ತು ಭಿಕ್ಷೆ ಬೇಡಿದ ಹಣ ಏನಿರುತ್ತೆ ಸೆರಗಲ್ಲಿ, ಅದನ್ನು ತಂದು ಆ ದೇವರ ಹುಂಡಿಗೆ ಹಾಕಿ ನಮಸ್ಕಾರ ಮಾಡಿ ಬಂದಷ್ಟೇ ವೇಗವಾಗಿ ಹಿಂತಿರುಗಿ ಹೋಗೋರು. ಅದು ಶ್ರೇಷ್ಠವಾದ ದಾನ ಅಂತ ನಮ್ಗೆ ಅನ್ಸುತ್ತೆ, ಅನ್ಕೋಬೇಕು. ಅದು ಸತ್ಯನೂ ಹೌದು. ಯಾಕೆ ಇದನ್ನು ಹೇಳಿದೆ? ಅಂಡ್ there are those, ಕೆಲವರಿದ್ದಾರೆ, those who give little and give it all. ಅವ್ರು ಕೊಡೋದು ಸ್ವಲ್ಪವೇ, ಆದರೆ ಕೊಡೋದು ಪರಿಪೂರ್ಣತೆ ಇರುತ್ತೆ. These are the believers in life and the bounty of life. ನಿಜವಾದ ಬದುಕಿನ ಬಗ್ಗೆ ನಂಬಿಕೆ ಉಳ್ಳವರು, ಬದುಕಿನ ಶ್ರೀಮಂತಿಕೆಯನ್ನು ಹೊಂದಿದವರು ಇವರು. And their coffer is never empty. ಅವರ ತಿಜೋರಿ ಯಾವತ್ತೂ ಖಾಲಿ ಆಗಲ್ಲ. ಒಬ್ಬ ಲೋಭಿಯ ತಿಜೋರಿ ಖಾಲಿ ಆಗ್ಬಿಡುತ್ತೆ. ಅಂದರೆ ಇಂತಹ ಗುಣವಂತರ, ಇಂತಹ ಶ್ರೀಮಂತರ ತಿಜೋರಿ ಖಾಲಿ ಆಗೋದಿಲ್ಲ. There are those who give with joy and that joy is their reward. ಕೆಲವರು ಸಂತೋಷ ಕೊಡ್ತಾರೆ. ಉದಾಹರಣೆಗೆ ಒಂದು ಹುಟ್ಟಿದ ಹಬ್ಬ, ಅವತ್ತು ಕ್ಯಾನ್ಸರ್ ಆಸ್ಪತ್ರೆಯಲ್ಲೋ ಅನಾಥಾಶ್ರಮದಲ್ಲೋ ಇನ್ನೆಲ್ಲೋ ಅವರು ಹಣ ಕೊಡ್ತಾರೆ, ಇಲ್ಲ ಊಟ ಹಾಕಿಸ್ತಾರೆ, ಇಲ್ಲ ಬಟ್ಟೆ ಕೊಡ್ತಾರೆ, ಏನೋ ಒಂದು ಮಾಡ್ತಾರೆ. ಯಾಕೆ? ಆ ಮುಖಗಳಲ್ಲಿ ಆನಂದವನ್ನು ಕಾಣ್ತಾರೆ, ಅಷ್ಟೊಂದು ಸಂತೋಷವನ್ನು ಕಾಣ್ತಾರೆ. ಅದರಿಂದ ಭಗವಂತ ಇವ್ರಿಗೂ ಸಂತೋಷವನ್ನು ಕೊಡ್ತಾನೆ ಅಂತ. They give with joy and that joy is their reward. And there are those who give with pain. ಕೊಡ್ಬೇಕಲ್ಲಪ್ಪ ಅಂತ ಕೊಡೋದು, ಸಂತೋಷದಿಂದ ಕೊಡೋದಲ್ಲ, ಅನಿವಾರ್ಯವಾಗಿ ಕೊಡೋದು. And that pain is their baptism.
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ. And the pain is their baptism. Baptism ಅಂತಂದರೆ ಒಂದು ಸಂಪ್ರದಾಯಕ್ಕೆ, ಒಂದು ಇದಕ್ಕೆ ಒಳಗೊಳ್ಳೋದು. ಈಗ ಉಪನಯನ ಮಾಡೋದು it's a type of baptism. ಅಥವಾ ಚರ್ಚ್ನ ಒಂದು ಕ್ರೈಸ್ತ ಮತದಲ್ಲಿ ಒಂದು ಮಗುವನ್ನ ಇದು ಚರ್ಚಿಗೆ ಕರ್ಕೊಂಡೋಗಿ ಅದನ್ನ ಬ್ಯಾಪ್ಟೈಸ್ ಮಾಡ್ತಾರೆ. ಅಂದರೆ ಅದನ್ನ ಟ್ರೂ ಕ್ರಿಶ್ಚಿಯನ್ ಮಾಡ್ತಾರೆ. ಹೇಗೆ ಒಬ್ಬ ದ್ವಿಜ ಜನಿವಾರವನ್ನು ಹಾಕೊಳ್ಳೋವರೆಗೂ ಅವನು ಬ್ರಾಹ್ಮಣ ಅನ್ನಿಸ್ಕೊಳ್ಳಲ್ವೋ, ಹಾಗೆ ಒಂದು ಕ್ರೈಸ್ತ ಮಗು ಬ್ಯಾಪ್ಟೈಸ್ ಆಗೋವರೆಗೂ ಅದು ಕ್ರಿಶ್ಚಿಯನ್ ಅಲ್ಲ. ಆ ರೀತಿಯಲ್ಲಿ ನೀವು ನೋವಿನಿಂದ ಕೊಟ್ಟರೆ ನಿಮಗೆ ನೋವಿಗೆ ಬ್ಯಾಪ್ಟಿಸಮ್ ಆಗತ್ತೆ ಅಂತ ಹೇಳ್ತಾನೆ ಅವನು. And there are those who give with pain and that pain is their baptism. And there are those who give and know not pain in giving, nor do they seek joy. ಕೆಲವರು ಕೊಡ್ತಾರಂತೆ, ಅವರು ಸಂತೋಷವನ್ನು ಜಾಯ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಮತ್ತು ಪೇಯ್ನಿಂದನೂ ಕೊಡಲ್ಲ. Nor give with mindfulness of virtue, ಪುಣ್ಯ ಬರಲಪ್ಪ ಅಂತಾನೂ ಕೊಡಲ್ಲ ಅವರು. ಸುಮ್ಮನೆ ಕೊಡೋದು ಅವ್ರ ಸ್ವಭಾವ, ಕೊಡ್ತಾರೆ. ಯಾವ ರೀತಿ ಇದನ್ನು ಯಾವ ರೀತಿ ತಗೊಳ್ಬೇಕು ನಾವು ಅಂತ ಮುಂದಿನ ಸಾಲಲ್ಲಿ ಎಷ್ಟು ಸೊಗಸಾಗಿ ಹೇಳ್ತಾನೆ ಗೊತ್ತಾ Gibran. They give as in yonder valley, ಯಾವುದೋ ಕಣಿವೆಯಲ್ಲಿ. The myrtle breaths in fragrance. The myrtle ಅಂತಂದರೆ ಇಲ್ಲಿ ಸಣ್ಣ ಸಣ್ಣ ಹೂಗಳು, ಈ ಯೂಕಲಿಪ್ಟಸ್ ಅಥವಾ ನೀಲಗಿರಿ ಈ ರೀತಿಯ ಸಸ್ಯಗಳು ಸೌತ್ ಈಸ್ಟರ್ನ್ ಯುರೋಪಲ್ಲಿ ಈ ಥರ ಮರಗಳನ್ನು ಗಿಡಗಳನ್ನು ನಾವು ನೋಡ್ತೇವೆ. ಅವುಗಳಲ್ಲಿ ಬಿಳಿಯ ಅಥವಾ ರೋಸ್ ಕಲರ್ದು ಇದು ಹೂಗಳು, ಚಿಕ್ಕ ಚಿಕ್ಕ ಹೂಗಳು, ಸುವಾಸನೆ ತುಂಬ ಸೊಗಸಾಗಿರುತ್ತೆ ಅದರದ್ದನ್ನು ಹೇಳ್ತಾ ಇದ್ದೇನೆ. ಇವ್ರ ಕೊಡುವಿಕೆ ಯಾವ ರೀತಿ ಇರುತ್ತೆ ಅಂದರೆ, they give as in yonder valley. ಆ ವ್ಯಾಲಿ, ಆ ಕಣಿವೆಗೆ ಹೆಸರು ಇಲ್ಲ, ಅಲ್ಲಿ a myrtle breaths in fragrance into space. ಹೇಗೆ ಹೂವು ತನ್ನ ಸುಗಂಧವನ್ನು ಗಾಳಿಯಲ್ಲಿ ಹಾರಿಬಿಡುತ್ತೋ, ಕಾನನದ ಮಲ್ಲಿಗೆ ಅಂತ ಹೇಳ್ತಾರಲ್ಲ DVG, ಆ ಥರ. ಮತ್ತು ಇದು ತಕ್ಷಣ ನನಗೆ ನೆನಪಾಯ್ತು, ಈ ಮರ್ಟಲ್ ಬ್ರೆತ್ಸ್ ಇನ್ ಫ್ರಾಗ್ರೆನ್ಸ್, ಬೇಂದ್ರೆ ಗಾಳಿ ಹೆಜ್ಜೆ ಹಿಡಿದ ಸುಗಂಧ ಅಂತ ಒಂದು ಲೈನ್ ಬಳಸ್ತಾರಲ್ಲ, ನನ್ಗನ್ನಿಸ್ತು ಅದು ಇಲ್ಲಿ ತಕ್ಷಣ ನನಗೆ ಫ್ಲ್ಯಾಶ್ ಆಯಿತು, ಕನೆಕ್ಟ್ ಆಗುತ್ತೆ ಅವೆರಡು ಅಂತ. ಸಾಹಿತ್ಯದ ಸೊಬಗು ಇದೇ ಇರೋದು. ಎಲ್ಲಿಯ ಲೆಬನಾನಿನ ಕವಿ, ಎಲ್ಲಿಯ ಧಾರವಾಡದ ಬೇಂದ್ರೆ, ಈ myrtle breaths in fragrance into space ಅಂತ ಗಿಬ್ರಾನ್ ಬಳಸಿದ್ದನ್ನ ನಮ್ಮ ಕನ್ನಡದ ಕವಿ ಗಾಳಿ ಹೆಜ್ಜೆ ಹಿಡಿದ ಸುಗಂಧ ಹೋಗುವಂದ ಅತ್ತ ಅತ್ತ ಬಳಸ್ತಾರೆ ನೋಡಿ.
ಮುಂದಿನ ಸಾಲು, Myrtle breathes in fragrance into space through the hands of such these God speaks. ಇಂಥವರ ಕೈಯಿಂದ ಭಗವಂತ ಮಾತನಾಡ್ತಾನಂತೆ. ಭಗವಂತನ ಮಾತು ನಮ್ಮ ಕಿವಿ ಕೇಳಿಸೋದಿಲ್ಲ, ಕಣ್ಣು ಕಾಣಿಸುತ್ತೆ ಇಂಥವರ ಕೈಯಿಂದ. And from behind their eyes, ಅವರ ಕಣ್ಣುಗಳ ಹಿಂದಿನಿಂದ he smiles upon the earth, ಅವನ ನಗೆ ಇಡೀ ಜಗತ್ತನ್ನು ಆವರಿಸುತ್ತೆ. ಈ ರೀತಿಯಲ್ಲಿ ಕೊಡಬೇಕು. ಹಾಗೆ ಕೊಡುವುದರಿಂದ ಏನಾಗುತ್ತೆ? ನಾವು ಹಗುರಾಗ್ತೇವೆ, ನಮ್ಮ ಬದುಕು ಸೊಗಸಾಗುತ್ತೆ. ಕಗ್ಗದಲ್ಲಿ ಇದರ ಬಗ್ಗೆ ಸೊಗಸಾಗಿ ಇನ್ನೊಂದು ಪದ್ಯ ಹೇಳ್ತಾರೆ. ತರಿದು ಬಿಡು, ತೊರೆದು ಬಿಡು, ತೊಡೆದು ಬಿಡು ನೆನಹಿಂದ ಕರಕರೆಯ ಬೇರುಗಳ ಮನದ ಗಂಟುಗಳ ಉರಕೆ ಸೊಗಸೆನಿಸಿದ ಪ್ರೀತಿ ಹಾರಮುಂ ಒರ್ಮೆ ಉರುಳಪ್ಪುದಾತ್ಮಕ್ಕೆ ಮಂಕುತಿಮ್ಮ. ಮನಸ್ಸಿನಿಂದ ನೆನಹಿನಿಂದ ಏನನ್ನ ತೊರಿಬೇಕು, ಏನನ್ನ ತೆಗಿಬೇಕು, ಏನನ್ನ ತೊಳೆದು ಬಿಡಬೇಕು. ನೋಡಿ, ಮೂರು ಪದ ಮುಖ್ಯವಾಗಿ ಹೇಳ್ತಾರೆ. ತರಿದು ಬಿಡು ಕಿತಾಕ್, ತೊರೆದು ಬಿಡು ಬಿಸಾಕ್, ತೊಡೆದು ಬಿಡು ತೊಳೆದಾಕು. ಏನ್ನ ನೆನಹಿಂದ ಕರಕರೆಯ ಬೇರುಗಳ, ಕರಕರೆಯ ಬೇರುಗಳು ಇರಬಾರ್ದು, ಮನದ ಗಂಟುಗಳ. ಹಗುರಾಗೋದು ಹೀಗೆ, ಮನದ ಗಂಟುಗಳನ್ನು ಕಳಚಬೇಕು. ಉರಕೆ ಸೊಗಸೆನಿಸಿದ, ಉರಕೆ ಅಂತಂದ್ರೆ ದೇಹಕ್ಕೆ, ಸೊಗಸೆನಿಸಿದ, ಕುತ್ತಿಗೆಗೆ ಸೊಗಸೆನಿಸಿದ ಪ್ರೀತಿ ಹಾರಮು ಒರ್ಮೊರ್ಮೆ, ಆ ಪ್ರೀತಿಯ ಹಾರವು ಕೂಡ ಒಮ್ಮೊಮ್ಮೆ ಉರುಳಪ್ಪುದಾತ್ಮಕ್ಕೆ, ಆತ್ಮಕ್ಕೆ ಉರುಳಾಗ್ಬಿಡುತ್ತೆ. ಅದರಿಂದ ನಾವು ಬದುಕನ್ನು ಹಗುರ ಮಾಡಿಕೊಳ್ಳೋಣ. ಬದುಕು ಹಗುರವಾದಾಗ ಮನುಷ್ಯ ದೇವರಾಗ್ತಾನೆ. ಇದನ್ನು ತುಂಬ ನೆನಪಿಟ್ಕೋಬೇಕು. ದೇಹ, ಮನಸ್ಸು ಮತ್ತು ಒಳಗಿನ ಚೈತನ್ಯ, ಇವುಗಳನ್ನು ಹಗುರವಾಗಿಟ್ಟುಕೊಳ್ಳುವುದರತ್ರ ಅತ್ತ ನಮ್ಮ ಬದುಕು ಕೇಂದ್ರೀಕೃತವಾದಾಗ ನಾವು ಎತ್ತರ ಎತ್ತರಕ್ಕೆ ಸಾಗೋದಕ್ಕೆ ಸಾಧ್ಯ. ಹೇಗೆ ಉಪಗ್ರಹವನ್ನು ಕಕ್ಷೆಗೆ ಸೇರಿಸ್ತಾರೋ ಹಾಗೆ ನಮ್ಮ ಬದುಕನ್ನು ಎತ್ತರಕ್ಕೆ ಸೇರಿಸ್ಕೊಳ್ಳೋಕ್ಕೆ ಈ ಮೂಲಕ ಸಾಧ್ಯ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ನಮಸ್ಕಾರ.